Devanahalli taluk Vijayapura ಪಟ್ಟಣದ ಸರ್ಕಾರಿ ಆಟದ ಮೈದಾನದಲ್ಲಿ bjp ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಹೆಸರಿನಲ್ಲಿ N L A cup tennis ball tourney ಆಯೋಜಿಸಲಾಗಿತ್ತು. ಅಂಬರೀಶ್ ಗೌಡ ಮಾತನಾಡಿ, ಯುವಕರು ಮನಸ್ಸು ಮಾಡಿದರೆ ಯಾವುದು ಅಸಾಧ್ಯವಲ್ಲ. ಹೆಚ್ಚು ಯುವ ಪಡೆ ಇರುವುದು ಭಾರತದಲ್ಲೇ. ಯುವಕರು ಎಲ್ಲ ವಿಷಯದಲ್ಲೂ ಒಗ್ಗಟ್ಟಾಗಿ ಹೋಗಬೇಕು. ಕ್ರೀಡೆಯನ್ನ ಹಬ್ಬದ ರೀತಿಯಲ್ಲಿ ನಡೆಸಬೇಕು. ಯಾವುದೇ ಕ್ರೀಡೆಯನ್ನ ಕ್ರೀಡಾಪಟುಗಳು ಕ್ರೀಡಾ ಸ್ಫೂರ್ತಿಯಲ್ಲಿ ಆಡಬೇಕು. ಯಾವುದೇ ಕ್ರೀಡೆಯನ್ನ ಸಹೋದರ ಭಾವನೆಯಿಂದ ಆಡಬೇಕು ಅಂತ ತಿಳಿಸಿದರು.
ಕೆಲಸ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗ್ತೈತೆ. ಅದು ವಿ ಪಿ ಎಲ್ ಇರ್ಲಿ, ಏನೇ ಕೆಲಸ ಇದ್ರೂ ಕೂಡ ಯುವಕರು ಒಂದಾದ್ರೆ ಮಾತ್ರ ಆಗ್ತೈತೆ. ಬಂಧುಗಳೇ, ಇಡೀ ಪ್ರಪಂಚದಲ್ಲಿ ಯುವ ಪಡೆ ಯಾವ್ದಾದ್ರೂ ದೇಶದಲ್ಲಿ ಬಹಳ ಹೆಚ್ಚಿದೆ ಅಂದ್ರೆ ಅದು ಭಾರತ ದೇಶ. ಆ ಭಾರತ ದೇಶ ಇವತ್ತು ಮುನ್ನಡೆಯಲಿಕ್ಕೆ ಕಾರಣ ನಾವೆಲ್ಲ ಯುವಕ ಮಿತ್ರರು. ಇವತ್ತು ನಮ್ಮ ಆಲೋಚನೆ ಇರ್ಬೋದು, ಕ್ರೀಡೆ ಇರ್ಬೋದು, ಎಲ್ಲದರಲ್ಲೂ ಕೂಡ ಇವತ್ತು ದೇಶ ಮುಂದೆ ಇದೆ ಅಂದ್ರೆ ಅದು ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲ ಶ್ರದ್ಧಾ ಭಕ್ತಿ, ದೇಶಭಕ್ತಿಯಿಂದ ಮಾತ್ರ ಇವತ್ತು ನಾವು ದೇಶ ಮುನ್ನಡೆಯಕ್ಕೆ ಸಾಕ್ಷಿಯಾಗಿದೆ. ಹಾಗಾಗಿ ಎಲ್ಲ ಕ್ರೀಡೆ ಒಳಗೊಂಡು ಇವತ್ತು ಕ್ರಿಕೆಟ್ ಅನ್ನುವ ದೊಡ್ಡ ಏನು ಒಂದು ಹೆಸರಿದೆ, ಅದನ್ನ ತಾವೆಲ್ಲ ಕ್ರಿಕೆಟ್ ಇವತ್ತು ವಿಜಯಪುರದಲ್ಲಿ ಆಡ್ತಾ ಇದ್ದೀರಾ. ಹಾಗಾಗಿ ನಿಮ್ಗೆ ತಮ್ಗೆಲ್ಲ ಒಳ್ಳೇದಾಗ್ಲಿ, ಮತ್ತಷ್ಟು ಯುವಕರೆಲ್ಲ ಒಂದಾಗಿ ಕ್ರೀಡೆಯನ್ನ ಅಚ್ಚುಕಟ್ಟಾಗಿ ನಡೆಸ್ಕೊಡ್ಲಿ ಅಂತ ಹೇಳಲಿಕ್ಕೆ ಮಾತ್ರ ಇವತ್ತು ನಾನು ಬಂದಿರುವಂತದ್ದು. ಹಾಗಾಗಿ ಯುವಕರಿಗೆ ಒಂದೇ ಒಂದು ಮಾತು ಹೇಳ್ತೀವಿ, ನೀವು ಯಾರು ಕೂಡ ಹರಿದು ಹಂಚಿ ಹೋಗ್ಬಾರ್ದು, ನೀವೆಲ್ಲ ಒಗ್ಗಟ್ಟಾಗಿರ್ಲಿ ಅನ್ನೋದು ಒಂದೇ ಒಂದು ಕಾರಣದಿಂದ ಈ ತರದ ಕ್ರೀಡೆ ಮತ್ತೆ ಹಬ್ಬ ಹರಿದಿನ ಎಲ್ಲ ನಾವ್ ಯಾಕೆ ಮಾಡ್ತೀವಿ ಅಂದ್ರೆ ಯುವಕರೆಲ್ಲ ಒಗ್ಗೂಡ್ಲಿ, ಸೇರ್ಲಿ ಅನ್ನೋದು ಒಂದೇ ವಿಚಾರ. ಹಾಗಾಗಿ ತಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ.
ವರದಿ ಅಕ್ಷಯ್ V, Devanahalli.
Mendu news network, ಸತ್ಯದ ಕನ್ನಡಿ.